Hello my dear friends, welcome to today's vlog. ಇವತ್ತಿನ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ ಆಯಿತಾ. ಇವತ್ತಂತೂ ಕಿಚನ್ನ ಫುಲ್ಲು ತಿಕ್ಕಿ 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 ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ತೋರಿಸ್ತೀನಿ ಏನೇನು ಕ್ಲೀನ್ ಮಾಡಿದೆ ಅಂತ. ನಾನು ವರ್ಕಿಂಗ್ ಆಗಿರೋದ್ರಿಂದ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಡೈಲಿ ಸ್ವಲ್ಪ ಎಲ್ಲ ನೀಟಾಗಿ ಮೇಂಟೈನ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಬಟ್ ವಾರಕ್ಕೊಂದು ಸತಿ, ಹತ್ತು ದಿನಕ್ಕೊಂದು ಸತಿ ಅಂತೂ ನೀಟಾಗಿ ತಿಕ್ಬಿಡ್ಬೇಕು. ನನಗೆ ಸಮಾಧಾನನೇ ಆಗಲ್ಲ. ಒಂದೊಂದು ಗ್ಲಾಸು ಸ್ಪೂನಿಂದ ಹಿಡಿದು ಎಲ್ಲ ನೀಟಾಗಿ ತೊಳೆದ್ಬಿಡ್ಬೇಕು. ತೊಳಿತಾನೆ ಇರ್ತೀನಿ, ಪಾತ್ರೆ ತೊಳಿತಾ ಇರ್ತೀನಿ, ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಆಮೇಲೆ ರೊಟೀನ್ ವರ್ಕ್ ಮಾಡ್ತಾನೆ ಇರ್ತೀವಿ, ಅಡುಗೆ ಮಾಡ್ತಾ ಇರ್ತೀವಿ. ಸೊ ಇದ್ರ ಜೊತೆ ನಮ್ಮದು ಬೇರೆ ಬೇರೆ ವರ್ಕಿಂಗು ಆಗಿರೋದ್ರಿಂದ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೋಗೋದು, ಡೈಲಿ ನೀಟಾಗಿ ಮೇಂಟೈನ್ ಮಾಡೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇವತ್ತಂತೂ ಟೈಮ್ ಸಿಕ್ತು ಅಂತ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವತ್ತು ತುಂಬಾ ಕೆಲಸ ಆಯಿತಾ, ಡಬ್ಬಲ್ಗಿಂತ ತುಂಬ ತುಂಬ ಕೆಲಸ ಆಯಿತು. ಹೊರಗಡೆ ಇರ್ಬೋದು, ಮತ್ತು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದೆ. ಎಲ್ಲ ಕೆಲಸ ಆದರೂ ಕೂಡ, ಎಷ್ಟೇ ಬಾಡಿ ಸ್ಟ್ರೇನ್ ಆದರೂ ಕೂಡ ನನಗೆ ಅನಿಸ್ತು, ಇಲ್ಲಪ್ಪ ಇವತ್ತು ಏನೇ ಆಗಲಿ ತಿಕ್ಬಿಡ್ಬೇಕು ಅಂತ. ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋವರೆಗೂ ಅಷ್ಟೇ ನಮಗೆ ಸೋಂಬೇರಿತನ. ಒನ್ಸ್ ನಾವು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂತೆ ನೀಟಾಗಿ ತೊಳೆದ್ಬಿಡ್ಬೇಕು ಅನಿಸುತ್ತೆ. ಒಂದಾದ್ಮೇಲೆ ಒಂದು ನನಗೆ ಅನಿಸುತ್ತೆ ನಾನು ನೀಟ್ ಮಾಡಿಬಿಡ್ಬೇಕು ಅಂತ. ನೋಡಿ ಇದೊಂದಾಯ್ತಾ. ಫಸ್ಟು ನನಗೆ ಈ ಪಿಂಗಾಣಿ ಸಾಮಾನುಗಳು ಅಂದರೆ ತುಂಬಾ ಇಷ್ಟ. ಇದು ನನ್ನ ಸ್ಟೂಡೆಂಟ್ ನನಗೆ ಗಿಫ್ಟ್ ಮಾಡಿದ್ದಿದ್ದು ಟೀಚರ್ಸ್ ಡೇಗೆ. ಅದು ತುಂಬಾ ಚೆನ್ನಾಗಿದೆ. ಸ್ವಲ್ಪ ವರ್ಲಿ ಡಿಸೈನ್ ಅಂತ ಹೇಳ್ತಾರೆ, ಅದ್ರ ಮೇಲೆಲ್ಲ ತುಂಬಾ ಚೆನ್ನಾಗಿದೆ. ಅದನ್ನೆಲ್ಲ ಅಷ್ಟೇ ಸ್ವಲ್ಪ ಎಣ್ಣೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಎಲ್ಲ ಕೂತಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿ ಅದನ್ನೆಲ್ಲ ರೀಫಿಲ್ ಮಾಡ್ತಾಯಿದ್ದೀನಿ. ನಮಗೆ ನೀಟಾಗಿ ನೋಡ್ತಾ ಇದ್ರೇ, ಎಲ್ಲ ಕಡೆ ನೀಟಾಗಿ ನೋಡ್ತಾ ಇದ್ರೇ ಒಂಥರ ನೆಮ್ಮದಿ ಅನಿಸ್ತಾ ಇರುತ್ತೆ. ಇನ್ನು ಇನ್ನು ಸ್ವಲ್ಪ ಅಡುಗೆ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನೀಟ್ ಮೇಂಟೈನ್ ಮಾಡಿಬಿಟ್ರೆ ಅಂತೂ ಇನ್ನೂ ನೀಟ್ ಮೇಂಟೈನ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಆ ರೀತಿ ಆಯಿತು. ಇವತ್ತಂತೂ ಸ್ವಲ್ಪ ನಾನು ಏನು ಅಂದ್ಕೊಂಡೆ ಗೊತ್ತಾ, ಸ್ವಲ್ಪ ಲೈಟಾಗಿ ನಾನು ಏನು ಮಾಡ್ತೀನಿ ಅಂದರೆ ಡೈಲಿ ಒಂದೊಂದು ಬಾಕ್ಸ್ನ ತೊಳೆದು ತೊಳೆದಿಡ್ತೀನಿ. ಡೈಲಿ ಒಂದು ಎರಡು ನನ್ನ ಅನುಕೂಲದ ಪ್ರಕಾರ ನಾನು ಡೈಲಿ ಒಂದೊಂದು ಎರಡೆರಡು ಬಾಕ್ಸು, ಅಂದರೆ ಗ್ರಾಸರೀಸ್ದು. ಈಗ ಒಂದಿನ ರವೆ ಬಾಕ್ಸ್ ತೊಳೆದಿದ್ರೆ ಇನ್ನೊಂದು ದಿನ ಖಾರದ ಪುಡಿದು, ಇನ್ನೊಂದು ದಿನ ಅವಲಕ್ಕಿದು, ಈ ರೀತಿ ಒಂದೊಂದು ಬಾಕ್ಸು ಎರಡೆರಡು ಬಾಕ್ಸು, ಸಣ್ಣ ಸಣ್ಣದಿದ್ರೆ ಅಂದರೆ ಮೂರು ನಾಲ್ಕು ಬಾಕ್ಸ್ನ ತೊಳೆದಿಟ್ಟಿರ್ತೀನಿ. ಈ ರೀತಿ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಹೋಗ್ತಾ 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 ಹೆಂಗಾಯಿತು ಅಂದರೆ, ಏಥೂ ಇಲ್ಲಪ್ಪ, ಈ ಸ್ಲ್ಯಾಬ್ ಎಲ್ಲನೂ ನೀಟಾಗಿ ಉಜ್ಜಿಬಿಡೋಣ, ಸ್ಟವ್ ಕೆಳಗಡೆ ನೀಟಾಗಿ ಉಜ್ಜಿಬಿಡೋಣ, ಆಮೇಲೆ ಆ ಶೆಲ್ಫ್ ಎಲ್ಲ ನೀಟಾಗಿ ತೊಳೆದಿಡೋಣ, ಆಮೇಲೆ ಗ್ಲಾಸಸ್ ಎಲ್ಲ ಇನ್ನೊಂದು ಸತಿ ನೀಟಾಗಿ ತೊಳೆದಿಡೋಣ. ಏನೋ ಒಂಥರ ಲೈಟಾಗಿ ಅದನ್ನು ಸ್ವಲ್ಪ ನಾನು ಡಲ್ ಆಗಿರುತ್ತೆ, ನೀಟಾಗಿ ತಿಕ್ಬಿಡೋಣ ಅಂತ ಏನು ಸಂಜೆ ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದೆ ಆಯಿತಾ. ನೈನ್ ಥರ್ಟಿವರೆಗೂ ಫುಲ್ಲು ಕ್ಲೀನ್ ಮಾಡಿಬಿಟ್ಟೆ. ತೋರಿಸ್ತೀನಿ ನಾನು ಏನೇನು ಕ್ಲೀನ್ ಮಾಡಿದೆ ಅಂತ. ಆಮೇಲೆ ಒಂದು ಬಿಂದಿಗೆ ಇತ್ತು, ಸ್ಟೀಲ್ ಬಿಂದಿಗೆ, ಇದನ್ನು ಯೂಸ್ ಮಾಡ್ತಾನೆ ಇರಲಿಲ್ಲ. ಕ್ಲೀನ್ ಮಾಡ್ತಾ ಮಾಡ್ತಾ ಇದೂ ಸಿಕ್ತು. ಸರಿ, ಅಡುಗೆ ಮನೆಗೆ ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ನೀರು ಬೇಕಾಗುತ್ತೆ ಅಲ್ವಾ, ಬೆಳಗ್ಗೆ ಹೊತ್ತು ನೀರು ಬಿಡ್ತಾರೆ, ಮತ್ತು ಸಂಜೆನೂ ಕುಡಿಯೋ ನೀರು ಬಿಡ್ತಾರೆ. ಅದನ್ನು ತುಂಬಿಸಿಟ್ಕೊಂಬಿಡೋಣ, ಅಡುಗೆ ಮಾಡಬೇಕಾದ್ರೆ ಕೆಲವು ಸತಿ ಬೇಕಾಗುತ್ತೆ ಅರ್ಜೆಂಟಿಗೆ ನೀರೆಲ್ಲ ಬಗ್ಗಿಸ್ಕೊಂಡು, ಕೆಲವು ಸತಿ ವೇಟ್ ಮಾಡೋಕ್ಕಿಂತ ಈ ರೀತಿ ಬಗ್ಗಿಸ್ಕೊಳ್ಳೋದು ಈಸಿ ಆಗುತ್ತೆ. ನೋಡಿ, ಕೆಟಲ್ಲೂ ಅಷ್ಟೇ ಯೂಸ್ ಮಾಡ್ತಾಯಿದ್ವಿ.
ಬಟ್ ಆದರೂ ತಿಕ್ಕಬೇಕು ಅಂತಲೇ ಅನಿಸಿರ್ಲಿಲ್ಲ. ಎಲ್ಲನೂ ಪಳ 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 ತಿಕ್ಬಿಟ್ಟೆ. ಒಂಥರ ಎಷ್ಟು ನೆಮ್ಮದಿ ಅಂದರೆ ನೋಡಿ, ಇದು ಕಿಚನೆಲ್ಲ ಈಗ ನೀಟಾಯಿತು ಆಯಿತಾ. ಈ ರೀತಿ ಮಾಡೋಕ್ಕೆ ಹೋಗಿ ಏನಾಯಿತು ಅಂದರೆ, ಅದು ಸ್ವಲ್ಪ ಸ್ಟೌವೆಲ್ಲ ಎತ್ತುತ್ತಾ ಇದ್ನಲ್ಲ, ಆಮೇಲೆ ನೀಟಾಗಿ ತೊಳಿಬೇಕಾದ್ರೆ ಅದೇನೋ ಪೈಪ್ ಕಟ್ಟಾಗೋಯ್ತು. ನಂದು ಬ್ಲ್ಯಾಕ್ ಸ್ಟವ್ ಇತ್ತು, ನೀವು ಅಬ್ಸರ್ವ್ ಮಾಡಿರ್ಬೋದು. ಇದು ಅದು ಬ್ಲ್ಯಾಕ್ ಸ್ಟವ್ದು ಗ್ಯಾಸ್ ಪೈಪ್ ಇತ್ತಲ್ಲ, ಅದು ಕಟ್ಟಾಗೋಗಿತ್ತು. ಅದೇನೋ ಒಳ್ಳೇದಾಯಿತು ಅನಿಸ್ಬೋದು, ಏನೋ ಎಕ್ಸ್ಪೈರಿ ಡೇಟ್ ಆಗೋಗಿತ್ತೇನೋ ಪೈಪ್ದು, ಅಥವಾ ಏನೋ ರೀಸನು ಅಂತ ಗೊತ್ತಾಗಿಲ್ಲ. ಇನ್ನು ಮುಂದೆ ಯಾವಾಗಾದ್ರು ಲೀಕ್ ಆಗೋ ಚಾನ್ಸಸ್ ತಪ್ಪಿತು ಅಂತಲೇ ಹೇಳ್ಬೋದು. ಅದು ಫುಲ್ ಕಟ್ಟಾಗೋಗಿತ್ತಲ್ಲ, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಹಸ್ಬೆಂಡ್ ಹೇಳಿದ್ದಕ್ಕೆ ಮನೇಲಿ ಇನ್ನೊಂದು ಹಳೆ ಸ್ಟವ್ ಇತ್ತು, ಎರಡು ಬರ್ನರ್ದು. ನನಗೆ ನಾಲ್ಕು ಬರ್ನರ್ ಬೇಕು ಅಂತಲೇ ತರಿಸ್ಕೊಂಡಿದ್ದಿದ್ದು. timemanagement ಬೇಕು ಬೇಕಾಗೋಗುತ್ತೆ, ನಾಲ್ಕು ಬರ್ನರಲ್ಲೂ ಒಂದೊಂದು ಐಟಮ್ ಮಾಡ್ಕೊಂಬಿಟ್ರೆ ಬೇಗ ಬೇಗ ಕೆಲಸ ಆಗೋಗುತ್ತೆ ಅಂದ್ಕೊಂಡು ಆ ರೀತಿ ಪ್ಲ್ಯಾನ್ ಮಾಡಿಕೊಂಡೆ ನಾನು ತರಿಸ್ಕೊಂಡಿದ್ದಿದ್ದು. ಬಟ್ ಈಗ ಎರಡು ಬರ್ನರ್ದು ಸ್ಟವ್ ಯೂಸ್ ಮಾಡಿಕೊಂಡು ಅದು ನೋಡಿ ನಾನು ಮೂಲೆಗಿಟ್ಟಿದ್ದೆ ಯಾವುದೋ ಒಂದು ಆ್ಯಂಗಲಲ್ಲಿ, ಪಾಪ ಹಸ್ಬೆಂಡ್ ಎಲ್ಲ ಸೆಟ್ ಮಾಡಿಕೊಟ್ರು. ಸೊ ಆ ರೀತಿ ಕೆಲಸ ಮಾಡ್ಕೋತಾ ಇದ್ದೆ. ಏನಾದರೂ ಆ ಸ್ಟವ್ ಸ್ವಲ್ಪ ತಿಕ್ಕೊಂಡಿದ್ದೆ, ಇನ್ನೇನು ಜಾಸ್ತಿ ಏನೂ ಯೂಸ್ ಮಾಡಲಿಲ್ಲ, ಯಾಕೆಂದರೆ ಒಂದು ದಿನಕ್ಕೆ ಮಾತ್ರನೇ ಲೈಟಾಗಿ ಸ್ವಲ್ಪ ಹಂಗೆ ವಾಶ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಹೇಳಿದ್ನಲ್ಲ, ಸ್ವಲ್ಪ ಡಯಟ್ ಕಾನ್ಷಿಯಸ್ ಆಗೋಣ, ಸ್ವಲ್ಪ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ ಅನ್ನಂಗೆ ಇವತ್ತು ಇದು ರಾಜ್ಮಾ, ಎರಡು ವೆರೈಟಿ ರಾಜ್ಮಾ ಬರುತ್ತೆ, ಇನ್ನೊಂದು ಕಲರ್ದೊಂದು ಬರುತ್ತೆ, ಇದೊಂದು ಕಲರು. ಇದನ್ನು ರಾತ್ರಿನೇ ನೆನೆಸಿದ್ದೆ. ಈಗ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಅದರದ್ದು ಒಂದು ಸಲಾಡ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಮೂರು ಗ್ಲಾಸಷ್ಟು ನೀರು ಹಾಕಿ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಪೀಸಷ್ಟು ಚಕ್ಕೆನ ಹಾಕಿ ಡಿಟಾಕ್ಸ್ ವಾಟರ್ ತೊಗೋತಾ ಇದ್ದೀನಿ. ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟು ಇಲ್ಲಿ ಆಗೆಲ್ಲ ರಾತ್ರಿ ಎಲ್ಲ ಫುಲ್ಲು ಕಿಚನೆಲ್ಲ ಕ್ಲೀನ್ ಮಾಡಿದ್ನಲ್ಲ ತಿಕ್ಕಿ ತಿಕ್ಕಿ, ಬೆಳಗ್ಗೆ ಸ್ವಲ್ಪ ಸಾಂಬಾರು ಅದು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಫುಲ್ ಬಾಡಿ ಸ್ಟ್ರೈನ್ ಆಗೋಗಿತ್ತು. ಸೊ ಅದಕ್ಕೆ ನಾನೇ ಪ್ಲ್ಯಾನ್ ಮಾಡಿಕೊಂಡು ಎರಡು ರೈಸ್ ಐಟಮ್ ಏನಾದ್ರು ಮಾಡ್ಕೊಳ್ಳೋಣ, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ಅಂತ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿಬಿಟ್ಟೆ. ಬೆಳಗ್ಗೆಗೆ ಬೆಳಗ್ಗೆಗೆ ತಿಂಡಿಗೆ ಟೊಮ್ಯಾಟೊ ಚಿತ್ರಾನ್ನ ಮಾಡಿದ್ದೆ. ಅದಕ್ಕೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಬೇಕಾಗುತ್ತಲ್ಲ, ಹುಳಿ ಟೊಮ್ಯಾಟೊನೇ ಇತ್ತು, ತುಂಬ ಚೆನ್ನಾಗಿರುತ್ತೆ ಟೊಮ್ಯಾಟೊ ಚಿತ್ರಾನ್ನ ಹಾಕಿ. ಸ್ವಲ್ಪ ಟೊಮ್ಯಾಟೊ ಹಾಕಿದರೂ ಕೂಡ ನಾನು ನಿಂಬೆಹಣ್ಣು ಹಾಕ್ತೀನಿ ಆಯಿತಾ. ಮಾಮೂಲಿ ಎಲ್ಲರೂ ಮಾಡೋ ಹಂಗೇನೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ. ನಮ್ಮ ಮನೇಲಿ ಕಡಲೆ ಬೀಜ ಜಾಸ್ತಿ, ಎಲ್ಲರ ಮನೆಗಿಂತ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನನ್ನ ಚಿಕ್ಕ ಮಗಳಿಗೂ ಇಷ್ಟ, ದೊಡ್ಡ ಮಗಳಿಗೆ ಅಷ್ಟೊಂದೇನು ಇಷ್ಟ ಇಲ್ಲ, ತಿಂತಾಳೆ ಅಷ್ಟೇ. ನಮ್ಮ ಹಸ್ಬೆಂಡ್ಗಂತೂ ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿರ್ತೀನಿ, ಕಡಲೆ ಬೀಜ ಅಂದರೆ ಅಷ್ಟು ಇಷ್ಟ ಅವ್ರಿಗೆ. ಎಷ್ಟೇ ಹಾಕಿದರೂ ಇದೇನಕ್ಕೆ ಇಷ್ಟು ಕಡಿಮೆ ಹಾಕಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ನೀವು ನೋಡ್ಬೋದು ಮುಂದೆ ಒಂದು ಚಿತ್ರಾನ್ನ ಗೊಜ್ಜಿಗೆ ಅಷ್ಟೊಂದು ಕಡಲೆ ಬೀಜ ಹಾಕಿದ್ದೀನಿ. ಸೊ ಆ ರೀತಿ ಇವತ್ತು ಬೆಳಗ್ಗೆಗೆ ಟೊಮ್ಯಾಟೊ ಚಿತ್ರಾನ್ನ.
ಮಧ್ಯಾಹ್ನಕ್ಕೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಫ್ರೈಡ್ ರೈಸ್ ಮಾಡಿದ್ದೆ. ಸ್ವಲ್ಪ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆನೂ ಹಾಕ್ಬೋದು, ನಾನು ಕಟ್ ಮಾಡ್ಕೊಳ್ಳಿಲ್ಲ, ಬರೀ ಬೀನ್ಸು ಕ್ಯಾರೆಟ್ ಮಾತ್ರ ಹಾಕಿದ್ದೆ. ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಟೊಮ್ಯಾಟೊ ಹಾಕಿ, ಬೀನ್ಸು, ಕ್ಯಾರೆಟು, ಬಟಾಣಿನೂ ಇತ್ತು, ಹಾಕೋದೇ ಮರ್ತೋಯ್ತು. ಬಟಾ ಇದ್ದರೆ ಹಸಿ ಬಟಾಣಿ ಅಥವಾ ಫ್ರೋಝನ್ ಪೀಸ್ ಬರುತ್ತಲ್ಲ, ಅದನ್ನು ಹಾಕಿದ್ರು ಚೆನ್ನಾಗಿರುತ್ತೆ. ನೆಕ್ಸ್ಟು ಜ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಅರಶಿನ ಹಾಕಿದೆ, ಖಾರದ ಪುಡಿ, ಧನಿಯಾ ಪುಡಿ, ಬಿರಿಯಾನಿ ಮಸಾಲ, ಗರಂ ಮಸಾಲ ಮತ್ತು ಮ್ಯಾಗಿ ಮಸಾಲ, ಏನೇನು ಪೌಡ್ರ್ ಸಿಗುತ್ತೋ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ನಮ್ಮದಿದು ಇಂಡಿಯನ್ ಸ್ಟೈಲು. ನಾನು ವೆರಿ ರೇರ್ ಇದು ಈ ಸಾಸ್ ಎಲ್ಲ ಹಾಕಿ ಮಾಡೋದು ತುಂಬಾ ರೇರು. ಯಾವಾಗಾರು ಮಾಡ್ತೀನಿ, ಇಲ್ಲ ಅಂತಲ್ಲ, ಬಟ್ ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ. ಮನೆಗೆ ಸಾಸ್ ಥರ ತುಂಬಾ ಕಡಿಮೆ. ವರ್ಷಕ್ಕೆ ಒಂದು ಸತಿ ಎರಡು ಸತಿ ಟೊಮೆಟೊ ಸಾಸ್ ತರ್ತೀವಿ. ಆಮೇಲೆ ಅದು ಎರಡು ತಿಂಗ್ಳಿಗೆ ಖಾಲಿಯಾಗೋಗುತ್ತೆ. ಮತ್ತೆ ಅನಿಸುತ್ತೆ, ಅಯ್ಯೋ ಈ ಪ್ರಾಸೆಸ್ಡ್ ಫುಡ್ಡೆಲ್ಲ ಬೇಡಪ್ಪ ಕತೆ ಅಂತ ಮತ್ತೆ ಬಿಟ್ಬಿಡ್ತೀನಿ. ಇನ್ನು ಹತ್ತು ತಿಂಗಳು ಏನೂ ತರೋಕ್ಕೆ ಹೋಗಲ್ಲ. ಮತ್ತು ಒಂದು ವರ್ಷ ಆದಮೇಲೆ ಅನಿಸುತ್ತೆ, ಅಯ್ಯೋ ಏನೋ ಮಕ್ಳಿಗಾರ ಇದು ತಿನ್ನೋ ವಯಸ್ಸಲ್ವ ಅಂತ ತಂದುಬಿಡ್ತೀನಿ. ತುಂಬ ಅಂದರೆ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ. ಇನ್ನು ಸಾಸ್ ತಂದುಬಿಟ್ರೆ ಅಂತೂ ಸ್ಯಾಂಡ್ವಿಚ್ಗಂತೆ, ಟೊಮ ಏನಾದರೂ ರೋಲ್ಸ್ ಮಾಡೋಕ್ಕೆ, ಚಪಾತಿಗೇನೆ ಅದನ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಈರುಳ್ಳಿ ಎಲ್ಲ ಹಾಕ್ಕೊಂಡು ರೋಲ್ ಮಾಡ್ಕೊಂಡು ಮಕ್ಕಳು ಖಾಲಿ ಮಾಡಿಬಿಡ್ತಾರೆ. ಸೊ ಇವತ್ತು ಯಾವ ಸಾಸ್ ಇಲ್ದೇ ಈ ರೀತಿ ಡ್ರೈ ಮಸಾಲ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡಿಕೊಂಡು ಈ ರೀತಿ ಫ್ರೈಡ್ ರೈಸ್ನ ಮಾಡ್ಕೊಂಡಿದ್ದೆ. ನೆಕ್ಸ್ಟು ನೋಡಿ, ಡಿಟಾಕ್ಸ್ ಡ್ರಿಂಕ್ಸ್ ಚೆನ್ನಾಗಿ ಕುದೀತಲ್ಲ, ಅದನ್ನೇ ಸೋದಿಸ್ಕೊಳ್ತಾ ಇದ್ದೀನಿ. ನಾವು ಮನೇಲಿದ್ದರೂ ಕೂಡ, ನಾವು ಹೌಸ್ ವೈಫ್ ಆಗಿದ್ದರೂ ಕೂಡ ಆದಷ್ಟು ನಾವು ಬಿಸಿ ಅಂತಲೇ ತೋರಿಸ್ಕೋಬೇಕು. ಏನೋ ಇವಳು ಯಾವಾಗಲೂ ಖಾಲಿಯಾಗಿ ಇರ್ತಾಳೆ, ಇವಳಿಗೆ ಯಾವ ಕೆಲಸನ ಹೇಳ್ಬೋದು, ಇವಳಿಗೆ ಬೆಲೆ ಕೊಡದೇ ಇದ್ದರೂ ಆಗುತ್ತೆ, ಏನು ಆಫ್ಟರ್ ಆಲ್ ಮನೇಲಿ ಇರ್ತಾಳೆ ತಾನೆ ಅಂತ ಅನ್ನಿಸ್ಕೊಳ್ಳೇಬಾರ್ದು. ಆ ಥರ ಅನ್ಸ್ಕೋಬಾರ್ದು ಅಂದರೆ ನಾವು ಹೆಂಗೆ ನಡ್ಕೋತೀವಿ, ನಮ್ಮ timemanagement ಹೇಗೆ, ನಾವು ಹೆಂಗೆ ಬ್ಯುಸಿ ಅಂತ ತೋರಿಸ್ಕೋತೀವಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಆಯಿತಾ. ಫಸ್ಟ್ ಏನು ಗೊತ್ತಾ, ನಾವು ಡಿಸಿಪ್ಲಿನ್ಡ್ ಆಗಿರಬೇಕು. ಈಗ ಯಾರು, ಈಗ ನಮ್ಮ ಪಾರ್ಟ್ನರೇ ಆಗಿರ್ಬೋದು, ನಮ್ಮ ಹಸ್ಬೆಂಡೇ ಆಗಿರ್ಬೋದು, ನಮ್ಮ ಮಕ್ಕಳು, ನಮ್ಮ ಮನೆಯವರೇ ಆಗಿರ್ಬೋದು, ನಮ್ಮನ್ನು ಡೈಲಿ ಅಬ್ಸರ್ವ್ ಮಾಡ್ತಿರ್ತಾರೆ. ನಾವು ಹೆಂಗಿರ್ತೀವಿ, ಹೆಂಗೆ ನಡ್ಕೋತೀವಿ, ಇದೆಲ್ಲನೂ ಮ್ಯಾಟ್ರಾಗುತ್ತೆ. ನಾವು ಯಾವಾಗಲೂ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಖಾಲಿಯಾಗಿ ಕೂತ್ಕೊಂಡಿರೋದು, ಈ ರೀತಿ ತೋರಿಸ್ಕೊಂಡ್ರೆ ಏನು ಇವಳು ಆಫ್ಟರ್ ಆಲ್ ಮನೇಲಿರ್ತಾಳೆ, ಏನು ಮಹಾ ಕೆಲಸ ಇರುತ್ತೆ, ಅಡುಗೆ ಕೆಲಸ, ಕ್ಲೀನಿಂಗ್ ಕೆಲಸ, ಹೀಗೆ ಎಲ್ಲರೂ ಮಾತಾಡೋದು. ಸೊ ಅದಕ್ಕೇ ನಾವು ಆ ಆ ರೀತಿ ಮಾತಾಡಬಾರ್ದು ಅಂದರೆ ನಾವು ಡಿಸಿಪ್ಲಿನ್ಡಾಗಿ ಬೆಳಗ್ಗೆನೇ ಎದ್ದೇಳಬೇಕು, ಟೈಮ್ ಸರಿಯಾಗಿ ನಾವು ಮಾಡ್ಕೋಬೇಕು, ನಾವು ಲೇಸಿಯಾಗಿರ್ತೀವಿ ಅಂತ ತೋರಿಸ್ಕೋಬಾರ್ದು. ಬೆಳಗ್ಗೆನೇ ಎದ್ದು ಪಟ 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 ಅಂತ ನಮಗೆ ನಾವು ನಾವೇ ಡಿಸಿಪ್ಲಿನ್ಡಾಗಿರಬೇಕು. ಆಗ ಯಾರಿಗೂ ತೋರಿಸ್ಕೊಳ್ಳೋದಲ್ಲ, ನಾವೇ ಬ್ಯುಸಿಯಾಗಿರ್ತೀವಿ, ತಲೆಗೇನೂ ಯೋಚನೆ ಬರೋಲ್ಲ, ಏನು ಹಾಳು ಮೂಳು ಯೋಚನೆ ಮಾಡ್ಕೊಂಡು ಕೂತಿರ್ತೀವಿ ನಾವು. ಮನೇಲಿ ನೂರೆಂಟು ಕೆಲಸ ಗೊತ್ತಾ, ನನಗೆ ಅನಿಸುತ್ತೆ ನಾನು ಅಟ್ಲೀಸ್ಟ್ ಅಲ್ಲಿ ಕಾಲೇಜಲ್ಲಿ ಹೋದರೆ ನನಗೊಂದು ಫ್ರೀ ಪಿರಿಯಡನ್ನು ಸಿಗುತ್ತೆ. ಅದೇ ಸಂಡೇಸ್ ಬಂದುಬಿಟ್ರೆ ಅಂತೂ ಕಂಟಿನ್ಯೂಸ್ ಕೆಲಸ, ಒಂದಾದ್ಮೇಲೆ ಒಂದು ಮನೆ ಕೆಲಸ. ಅದಕ್ಕೆ ಹೇಳೋದು ಹೌಸ್ ವೈಫ್ಗಳು ಎಷ್ಟು ಗ್ರೇಟು. ನಾವು ನಾವು ಎಷ್ಟು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಬ್ಯಾಕ್ ಟು ಬ್ಯಾಕ್ ಕೆಲಸ ಬರ್ತಾನೆ ಇರುತ್ತೆ. ಸ್ವಲ್ಪ ರೆಸ್ಟ್ ಮಾಡ್ಕೋಬೇಕು ಅಂತ ನಾವು ಅಂದ್ಕೊಂಡ್ರೆ ಮಾತ್ರ ನಾವು ರೆಸ್ಟ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಬೇಕು ಅಂದರೆ ಇಡೀ ದಿನ ನಾವು ಕೆಲಸ ಮಾಡಿದ್ರೂ ಕೂಡ ಮನೆ ಕೆಲಸ ಮುಗಿಯಲ್ಲ. ಈಗ ನೋಡಿ, ಇಷ್ಟು ಉಜ್ಜಿದಿನ, ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನ, ಮತ್ತೆ ನಾಳೆನೂ ಕ್ಲೀನ್ ಮಾಡಲೇಬೇಕು ನಾನು. ನನಗೆ ಬೇಜಾರಾಗುತ್ತೆ, ಅಯ್ಯೋ ಇಷ್ಟೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದು ಇಟ್ಬಿಟ್ಟಿದ್ದೀನಲ್ಲ, ಹೀಗೆ ಇಟ್ಬಿಡೋಣ, ಅಡುಗೆಗೆ ಯಾವ ಸಾಮಾನು ಯೂಸ್ ಮಾಡೋದೇ ಬೇಡ, ಅಡುಗೆ ಮಾಡೋದೇ ಬೇಡ ಅಂತ ಅನಿಸ್ತಾ ಇರುತ್ತೆ. ಬಟ್ ಆ ಥರ ಆಗುತ್ತಾ? ಇಲ್ಲ ತಾನೇ. ಸೊ ಮತ್ತೆ ನಾನೇ ಅದನ್ನು ಪಾತ್ರೆಗಳನ್ನ ಯೂಸ್ ಮಾಡ್ತೀನಿ, ನಾನೇ ಮತ್ತೆ ಸಿಂಕ್ಗೆ ಹಾಕ್ತೀನಿ, ಮತ್ತು ನಾನೇ ತೊಳಿತೀನಿ. ಅದೇ ಥರ ರೊಟೀನ್ ಆಗ್ತಾಯಿರತ್ತೆ. ಸೊ ಅದಕ್ಕೆ ನಾವು ಯಾವಾಗಲೂ ಮನೇಲಿದ್ದರೂ ಕೂಡ ನಾವು ಬ್ಯುಸಿ, ನಾವು ಡಿಸಿಪ್ಲಿನ್ಡು. ಈಗ ಯಾರೋ ನಮ್ಮನ್ನು ಅಬ್ಸರ್ವ್ ಮಾಡ್ತಿದ್ದಾರೆ ಅಂದರೆ ನಾವು ಹೆಂಗೆ ನಡ್ಕೋತೀವೋ ಅವ್ರು ನಮ್ಗೆ ಆ ಥರ ಟ್ರೀಟ್ ಮಾಡ್ತಾರೆ. ನಾವು ಲೇಸಿಯಾಗಿರ್ತೀವಿ, ಯಾವಾಗಲೂ ಮೊಬೈಲಾಗಿ ನೋಡ್ಕೊಂಡಿರ್ತೀವಿ ಅಂದರೆ ಆ ಥರ ಇರೋಕ್ಕೆ ಹೋಗಬಾರ್ದು. ಸರಿ, ಇವಳಿಗೆ ಏನು ಬೆಲೆ ಕೊಡೋದು ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ಯಾವಾಗಲೂ ನಾವು ಬ್ಯುಸಿಯಾಗಿರಬೇಕು. ಬ್ಯುಸಿ ಅಂದರೆ ನಾವು ಮಿಷಿನ್ ಥರ ಯಾವಾಗಲೂ ಕೆಲಸ ಮಾಡೋಕ್ಕಾಗಲ್ಲ. ನಮ್ಮ ಟೈಮಿಂಗ್ಸ್ ಏನು ಅಂತ ಅವ್ರಿಗೆ ಕ್ಲಾರಿಟಿ ಕೊಡಬೇಕು. ಮತ್ತು ಒಂದು ಲಿಸ್ಟ್ ಆಫ್ ವರ್ಕು ತಲೇಲಿ ಯಾವಾಗಲೂ ಇರಬೇಕು. ಫಸ್ಟ್ ಇದನ್ನು ಮಾಡಬೇಕು, ನೆಕ್ಸ್ಟ್ ಇದನ್ನು ಮಾಡಬೇಕು, ಈ ಕೆಲಸ ಆದಮೇಲೆ ಇದು ಮಾಡಲೇಬೇಕು ಅಂತ ನಾವು ಫಿಕ್ಸ್ ಮಾಡ್ಕೊಂಬಿಡ್ಬೇಕು. ಒಂದು ರೊಟೀನು ಫಾಲೋ ಮಾಡಬೇಕು. ಎದ್ದೇಳಬೇಕು ಫಸ್ಟು, ನಾನು ವಾಶ್ರೂಮೆಲ್ಲ ಯೂಸ್ ಮಾಡಿ ಬ್ರಷ್ ಮಾಡಿ ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿಲೇಬೇಕು. ಅದು ನಿಮ್ಗೆ ನೀವೇ ಡಿಸಿಪ್ಲಿನ್ಡ್ ಲೈಫ್ ಫಾಲೋ ಮಾಡ್ಕೊಳ್ಳೋಂಥದ್ದು. ಆ ಮಿಲ್ಟ್ರಿ ಜರ್ನಲ್ಲು ಅವರೆಲ್ಲ ಎಷ್ಟು ಟೈಮ್ ಸರಿಗೆ ಪಟ್ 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 ಅಂತ ಮಾಡ್ತಿರ್ತಾರೆ. ಅವರೇ ಅಂತಲ್ಲ, ಎಷ್ಟೊಂದು ಲೇಡೀಸ್ ಆಯಿತಾ, ಎಷ್ಟೊಂದು ಲೇಡೀಸ್ ಹಳೆ ಕಾಲದಲ್ಲೂ ಈಗಲೂ ಅಷ್ಟೇ ನಾಲ್ಕೂವರೆಗೆ ಪಟ್ ಅಂತ ಎದ್ದು ಕುಟ್ಕೊಂಡ್ಬಿಡ್ತಾರೆ. ಏನು ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡ್ತಿರ್ತಾರೆ. ಆ ರೀತಿ ಇದ್ದಾಗ ನಮ್ಗೆ ನೋಡೋರ್ಗು, ನಮ್ಮ ಮನೇಲಿರೋರ್ಗು, ಹೌದಪ್ಪ ಇವಳು ಎಷ್ಟು ಬ್ಯುಸಿಯಾಗಿರ್ತಾಳೆ, ಇವಳನ್ನ ಏನಾದರೂ ಒಂದು ಕೆಲಸ ಹೇಳಬೇಕು ಅಂದರೆ ನೂರೆಂಟು ಸತಿ ಯೋಚನೆ ಮಾಡಬೇಕು. ಯಾಕೆಂದರೆ ನಮಗೆ ಅಷ್ಟು ಕೆಲಸ ಇರುತ್ತೆ, ಪಾಪ ಇವಳೇ ಅಷ್ಟು ಮಾಡ್ತಿದ್ದಾಳೆ, ನಾನು ಇನ್ನೂ ಏನು ಹೇಳೋದು ಅವಳಿಗೆ ಅಂತ ನಮಗೆ ಒಂದು ಬೆಲೆ ಕೊಡ್ತಾರೆ ಅವರು. ಇಲ್ಲ ಪಟ್ ಏನೋ ಒಂದು ಅಡುಗೆ ಮಾಡಿಬಿಟ್ಟು ಪಟ ಪಟ ಅಂತ ಏನೋ ಒಂದು ಅರ್ಧ ಗಂಟೇಲಿ ಅಡುಗೆ ಮಾಡಿಬಿಟ್ಟು ಬರೀ ಮೊಬೈಲ್ ನೋಡ್ಕೊಂಡು ಕೂತಿರೋದು, ಬೆಡ್ ಮೇಲೆ ಮಲ್ಕೊಂಡೇ ಇರೋದು, ಬರೀ ಟಿ ವಿ ನೋಡ್ತಾ ಇರೋದು, ಈ ರೀತಿ ಟೈಮ್ ವೇಸ್ಟ್ ಮಾಡ್ತಾಯಿದ್ರೆ ಯಾರು ನಮಗೆ ಬೆಲೆ ಕೊಡ್ತಾರೆ? ಕರೆಕ್ಟಾ? ಸೊ ಎಲ್ಲರಿಗೂ ನಾವು ಬ್ಯುಸಿ ಅಂತಲೇ ತೋರಿಸ್ಕೋಬೇಕು. ತೋರಿಸೋದಲ್ಲ, ನಾವು ಬ್ಯುಸಿ ಆಗಿಬಿಡ್ಬೇಕು. ಒಂದು ರೊಟೀನ್ ಸೆಟಪ್ ಮಾಡ್ಕೋಬೇಕು. ಮತ್ತು ಮನೇಲಿದ್ದರೂ ಕೂಡ ಒಳ್ಳೆ ಬಟ್ಟೆ ಹಾಕ್ಕೊಂಡು, ಬಟ್ಟೆ ಅಂದರೆ ಹೊಸ ಹೊಸ ಬಟ್ಟೆನೇ ಆಗ ಹಾಕಬೇಕಾಗಿಲ್ಲ, ನೀಟಾಗಿ ಒಂದು ಮನೇಲಿ ಒಂದು ನೈಟಿ ಹಾಕಿದ್ರೂ ಅಥವಾ ಒಂದು ಡ್ರೆಸ್ ಹಾಕಿದ್ರೂ ಕೂಡ ತುಂಬ ಫೇಡಾಗಿರೋದು, ಒಂಥರ ಒಳ್ಳೆ ಇರ ಹಳೇದು ಡ್ರೆಸ್ಗಳನ್ನೆಲ್ಲ ಹಾಕ್ಕೊಂಡಿರಬಾರ್ದು. ಏನು ಮನೆಯಲ್ಲೇ ತಾನೇ ಇರ್ತೀವಿ ನಾವು ಅಂತ ನೋಡೋರ್ಗು ಹೊರ್ಗಡೆಯಿಂದ ಅಂತಲ್ಲ, ಮನೆಯವರು ಜಡ್ಜ್ ಮಾಡ್ತಾರೆ ನಮಗೆ, ನಮ್ಮ ಪಾರ್ಟ್ನರ್ಸು ನಮ್ಗೆ ಜಡ್ಜ್ ಮಾಡ್ತಾರೆ, ಏನು ಇವಳು ಹಿಂಗಿದ್ದಾಳೆ. ಅದಕ್ಕೆ ನಾವು ಐರನ್ ಬಟ್ಟೆ ಹಾಕ್ತೀವೋ ಇಲ್ವೋ, ಬಟ್ ಒಗೆದಿರೋಂಥ ಬಟ್ಟೆನ ನೀಟಾಗಿ ಮಡಚ್ಕೊಂಡು ಸ್ವಲ್ಪ ಬೆಡ್ಕಿಂದ ಬೆಡ್ ಕೆಳಗಡೆ ಇರುತ್ತಲ್ವ, ಅಲ್ಲಿ ಕೆಳಗಡೆ ಇಟ್ಬಿಟ್ರೆ ಒಂಥರ ಐರನ್ ಥರನೇ ಆಗಿರುತ್ತೆ. ಇನ್ ಕೇಸ್ ನೀವು ಐರನ್ ಮಾಡ್ಕೋಬೋದು ಅಂದರೆ ಐರನ್ ಮಾಡಿಕೊಂಡೇ ಹಾಕ್ಕೊಂಡ್ರೆ ನೀವು ಒಂದು ಸತಿ ಫೀಲ್ ಮಾಡ್ಕೋಬೋದು. ಅದು ನಾವು ಸ್ವಲ್ಪ ಐರನ್ ಆಗಿರೋ ಬಟ್ಟೆ ಹಾಕ್ಕೊಂಡು, ಹೊಸ ಬಟ್ಟೆ ಹೊಸ ಬಟ್ಟೆನ ಹಾಕ್ಕೊಳ್ಳಿ. ಆ ಫೀಲ್ ನೋಡಿ ನಿಮಗೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ, ನೀವೇ ಎಷ್ಟು ನೀಟಾಗಿ ಕಾಣ್ತಿರ್ತೀರ, ಪ್ರೆಸೆಂಟಬಲ್ ಆಗಿ ಕಾಣ್ತಾ ಇರ್ತೀರ, ಒಂಥರ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಅದೇ ಒಂಥರ ಸುಕ್ ಸುಕ್ಕಾಗಿರೋಂಥ ಬಟ್ಟೆನ ಯೂಸ್ ಹಾಕ್ಕೊಂಡು, ಒಂಥರ ಇರಿ ಒಂಥರ ತುರುಬೆಲ್ಲ ಮೇಲೆ ಹಾಕ್ಕೊಂಡು, ಏನೋ ಒಂಥರ ಹಣೆಗೆ ಬೊಟ್ಟಿಲ್ದಂಗೆ ಒಂಥರ ಗಲೀಜು ಗಲೀಜಾಗಿ ಮನೇಲಿ ಇದ್ಬಿಟ್ರೆ ಏನು ಅದು ನೋಡೋರ್ಗೆ ಹೆಂಗೆ ಬೆಲೆ ಕೊಡಬೇಕು ಅಂತ ಅನಿಸ್ತಿರುತ್ತೆ. ಸೊ ಅದಕ್ಕೆ ನಾವು ಮನೇಲಿ ಇದ್ದರೂ ಕೂಡ ಪ್ರೆಸೆಂಟಬಲ್ ಆಗಿರಬೇಕು. ಇವೆಲ್ಲ ಬಂದು ಬೇರೆಯವ್ರನ್ನ ಮೆಚ್ಚಿಸೋಕ್ಕಲ್ಲ, ಫಸ್ಟು ನಾವು ಬ್ಯುಸಿಯಾಗಿರಬೇಕು, ನಾವು ಡಿಸಿಪ್ಲಿನ್ಡ್ ಆಗಿರಬೇಕು, ನಾವು ನೋಡೋಕ್ಕೆ ನನ್ನನ್ನು ನಾನು ಮಿರರಲ್ಲಿ ನೋಡಿದ್ರೆ ನನಗೆ ಖುಷಿ ಇರಬೇಕು, ಆ ರೀತಿ ನಾವಿರಬೇಕು. ಏನೇ ಮಾಡಿದ್ರೂ ಕೂಡ ಒಂದು ಡಿಸಿಪ್ಲಿನ್ಡಾಗಿ ನಾವು ಇರಬೇಕು, ಮನೆಯೂ ಕೂಡ ಒಂದು ಡಿಸಿಪ್ಲಿನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಬಂದು ಏನಾದರೂ ಮನೆಯಲ್ಲಿ ಮನೇಲಿದ್ದರೂ ಕೂಡ ಹಾಬೀಸ್, ಡ್ರಾಯಿಂಗ್ ಇರ್ಬೋದು, ಸ್ಕೆಚಿಂಗ್ ಇರ್ಬೋದು, ಮನೇಲಿ ಕುಚ್ಚು ಹಾಕೋದಿರ್ಬೋದು, ಟೈಲರಿಂಗ್ ಇರ್ಬೋದು, ಇಂಥದ್ದು ಎಷ್ಟೊಂದು ಇರುತ್ತೆ. ಯಾರನ್ನೂ ನಿಮ್ಮನ್ನು ನೋಡಿದ್ರೆ ಅಪ್ಪ ಎಷ್ಟು ಮೇಂಟೈನ್ ಮಾಡಿಕೊಂಡು ಇವಳ ಹಾಬಿನೂ ಕೂಡ ಅವಳು ಕಂಟಿನ್ಯೂ ಮಾಡ್ತಿದ್ದಾಳೆ, ಬುಕ್ಕನ್ನ ಓದೋದಿರ್ಬೋದು. ಆಮೇಲೆ ನಮ್ಮನ್ನು ನಾವೇ ಅಪ್ಡೇಟ್ ಮಾಡ್ಕೋಬೇಕು. ಈ ಬುಕ್ಸು ಎಷ್ಟು ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳುತ್ತೆ ಗೊತ್ತಾ? ಲೈಫ್ ಸ್ಟೈಲ್ ಬುಕ್ಸ್ ಇರ್ಬೋದು, ಕುಕ್ಕಿಂಗ್ದು ಏನೋ ಒಂದು ಬುಕ್ಸ್ ಓದ್ತಾ ಇರ್ಬೋದು, ಸುಧಾಮೂರ್ತಿ ಅವ್ರದ್ದು ಮೋಟಿವೇಶ್ನಲ್ ಬುಕ್ಸ್ ಇರ್ಬೋದು, ಬುದ್ಧ ಬುಕ್ಸ್ ಇರ್ಬೋದು, ಲೈಫ್ ಲೆಸನ್ಸ್ದು, ಈ ರೀತಿ ಏನೋ ಒಂದು ಒಂದು ಇನ್ನೂರು ರೂಪಾಯಿ ಎಲ್ಲೆಲ್ಲಿಗೂ ನಾವು ಬಟ್ಟೆಗೆ ಹಾಕ್ತೀವಿ, ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿಕೊಂಡು ನಾವು ಅದೇ ಓದ್ತಾ ಕೂತ್ಕೊಂಡ್ರೆ, ಬುಕ್ ಇಟ್ಕೊಂಡು ಕೂತಿದ್ದಾರೆ ಅಂದರೆ ಯಾರಿಗಾನ ಬೆಲೆ ಜಾಸ್ತಿ. ಫಾರ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ನೀವು ಯಾವುದೋ ಒಂದು ಸ್ಟೂಡೆಂಟನ್ನೇ ಸುಮ್ಮನೆ ಮೊಬೈಲ್ ಇಟ್ಕೊಂಡು ಕೂತಿರೋಕ್ಕೂ ಒಂದು ಬುಕ್ ಇಟ್ಕೊಂಡು ಕೂತಿರೋಕ್ಕೂ ಎಷ್ಟು ಬೆಲೆ ಕೊಡ್ತೀರಾ? ಅಯ್ಯೋ ಹುಡುಗ ಓದ್ತಿದ್ದಾನೆ, ಆ ಹುಡುಗಿ ಓದ್ತಿದ್ದಾಳೆ, ಡಿಸ್ಟರ್ಬ್ ಮಾಡೋದು ಬೇಡ. ಅವ್ರಿಗೂ ಅನ್ನಿಸ್ಬೇಕು, ಇಲ್ಲ ನೀನೇನೋ ಟೈಮ್ ಪಾಸ್ಗೋಸ್ಕರ ಅಲ್ಲ, ನೀನು ಬ್ಯುಸಿಯಾಗಿದ್ಯಾ, ಆ ಟೈಮ್ ನನಗೆ ರೀಡಿಂಗ್ ಟೈಮು, ಆ ಟೈಮಲ್ಲಿ ನನ್ನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಲೆವೆಲ್ಗೆ ನಾವು ಲೈಫ್ ಸ್ಟೈಲ್ನ ರೂಪಿಸ್ಕೋಬೇಕು. ನೆಕ್ಸ್ಟು ನಿಮ್ಗಾಗುತ್ತಾ ಮನೆಯಲ್ಲೇ ಏನೋ ಒಂದು ಸೀರೆ ಬಿಸ್ನೆಸ್ಸು, ಟಾಪ್ಗಳ ಬಿಸ್ನೆಸ್ಸು, ನೈಟಿ ಬಿಸ್ನೆಸ್ಸು, ಎಷ್ಟೊಂದು ಬಿಸ್ನೆಸ್ ಮಾಡ್ಕೋಬೋದು. ನಾವು ಫ್ರೀ ಟೈಮಲ್ಲಿ ಆ ಥರ ಥಿಂಕ್ ಮಾಡಬೇಕು ನಾವು. ಇಲ್ಲ ಮನೆಗೋಸ್ಕರನೇ ಫುಲ್ ಜೀವ ತೆಗೆದು ಬಿಡ್ತೀವಿ. ಮಾಡಬೇಕು, ನಮ್ಮ ಜವಾಬ್ದಾರಿ ಮನೆಗೋಸ್ಕರ ಎಷ್ಟು ಮಾಡಿದ್ರೂ ಸಾಲದು. ಚೆನ್ನಾಗಿ ಅಡುಗೆ ಮಾಡಬೇಕು, ಹೆಲ್ದಿಯಾಗಿ ಮಾಡಬೇಕು, ಮನೆ ನೀಟಾಗಿಡಬೇಕು, ಮಕ್ಕಳದ್ದು ನೋಡಬೇಕು, ಎಲ್ಲ ಮಾಡಬೇಕು. ಜೊತೆಯಲ್ಲಿ ನಮಗೋಸ್ಕರ ನಾವು ಏನು ಮಾಡ್ಕೋಬೋದು, ನಮ್ಮ ಕೆರಿಯರ್ಗೋಸ್ಕರ ಏನು, ನಾನು ನೆಮ್ಮದಿಯಾಗಿರೋಕ್ಕೆ, ನಾನು ಸಕ್ಸಸ್ ಕಾಣೋಕ್ಕೆ ಏನು ಮಾಡ್ಕೋಬೇಕು, ಅದು ಥಿಂಕ್ ಮಾಡೋದು. ಅದು ಸ್ವಾರ್ಥ ಅಲ್ಲ, ಅದು ಪಾರ್ಟ್ ಆಫ್ ಲೈಫ್ ಅದು. ನೆಕ್ಸ್ಟ್ ಬಂದು ನಾ ಮೀಲ್ ಪ್ರಿಪ್ರೇಷನ್ನು ಏನು ಮಾಡಬೇಕು ನಾಳೆ, ಇವತ್ತೇ ಪ್ರಿಪೇರ್ ಮಾಡ್ಕೊಳ್ಳೋವಂಥದ್ದು. ಏನೋ ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ಬೆಳಗ್ಗೆ ಯಾರೂ ಎದ್ದೇ ಇರಲ್ಲ, ಆ ಟೈಮಲ್ಲಿ ನಾವು ಟೆನ್ಷನ್ ತೊಗೋತೀವಿ, ಅಷ್ಟು ಟೆನ್ಷನ್ ಟೆನ್ಷನಿಂದ ಅಡುಗೆ ಮಾಡ್ತೀವಿ. ಅದ್ರ ಬದಲಾಗಿ ಎಷ್ಟು ಯಾವಾಗ ಯಾವಾಗ ಫ್ರೀ ಇರುತ್ತೆ ಆವಾಗ ಯಾವಾಗ ಮೀಲ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋವಂಥದ್ದು, ಒಂದು ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋವಂಥದ್ದು, ಅಥವಾ ಚಾಪಿಂಗ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಸಣ್ಣ ಪುಟ್ಟ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡ್ರೆ ಸೊ ನೆಕ್ಸ್ಟು ಹೆಲ್ಪ್ ಆಗುತ್ತೆ. ಆಮೇಲೆ ನಾವು ಏನು ಮಾಡಿಬಿಡ್ತೀವಿ ಗೊತ್ತಾ, ಯಾರಾದರೂ ಬಂದಾಗಲೇ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿರ್ತೀವಿ. ಅವ್ರಿಗೇನು ಅನಿಸುತ್ತೆ, ನಾನು ಯಾವುದೋ ಒಂದು ವೀಡಿಯೋ ನೋಡಿದ್ದೆ, ನಾನು ಪಾತ್ರೆ ತೊಳಿತಾ ಇರ್ತೀನಿ ಯಾರೂ ನೋಡಲ್ಲ, ನಾನು ಬಟ್ಟೆ ಒಗಿತಾ ಇರ್ತೀನಿ ಯಾರೂ ನೋಡಲ್ಲ, ನಾನು ಕೆಲಸ ಮಾಡ್ತಾಯಿರ್ತೀನಿ, ಮನೆ ಗುಡಿಸ್ತಾ ಇರ್ತೀನಿ, ನೆಲ ಒರೆಸ್ತಾ ಇರ್ತೀನಿ, ಯಾರೂ ನೋಡಲ್ಲ, ಬಟ್ ನನ್ನ ಮೊಬೈಲ್ ಇಟ್ಕೊಂಡಾಗ ಮಾತ್ರ ಎಲ್ಲರೂ ನೋಡ್ತಾರೆ, ಬೆಳಗ್ಗಿಂದ ಏನಿದೆ ಕೆಲಸನ ಅಂತ ಕೇಳ್ತಾರೆ ಅಂತ. ನಾವು ಹಾಗೆ ನಡ್ಕೊಂಡ್ರೆ ಹಾಗೆ ಮಾಡ್ತಾರೆ, ನಾವು ಏನು ನೋಡ್ತೀವಿ ಅದೇ ಥರ ರಿಯಾಕ್ಟ್ ಮಾಡ್ತೀವಿ. ಸೊ ಎಲ್ಲ ಕೆಲಸ ಪಟ ಪಟ ಮುಗಿಸ್ಕೊಂಡು ಮನೇಲಿ ಆರಾಮಾಗಿ ಇದು ಮಾಡೋ ಬದಲು, ಅವ್ರು ಬಂದಾಗ ಆರಾಮಾಗಿ ಕೂತ್ಕೊಳ್ಳೋ ಬದಲು, ಸರಿ ಅವ್ರು ಬಂದಾಗ್ಲೂ ಕೆಲಸ ಮಾಡ್ತಾಯಿರಿ. ನೀವು ಕೆಲಸನ ಡಿವೈಡ್ ಮಾಡ್ಕೋಬೇಕು, ತೋರಿಸ್ಕೋಬೇಕು ನಾವು ಎಷ್ಟು ಕೆಲಸ ಮಾಡ್ತಾಯಿರ್ತೀವಿ ಅಂತ. ನಾವು ಹೇಳಿಲ್ಲ ಅಂದರೆ ಅವ್ರು ಏನು ದೇವ್ರುಗಳ ಗೊತ್ತಾಗೋಕ್ಕೆ ಅವ್ರಿಗೆ, ಮನೆಯವ್ರಿಗೆ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಾಗಬೇಕು. ಆಗಲೇ ಅವ್ರು ನಮಗೆ ಬೆಲೆ ಕೊಡೋಕ್ಕೆ ಸಾಧ್ಯ. ಅವ್ರು ಬಂದಾಗಲೂ ಕೆಲಸ ಮಾಡ್ತಾಯಿರಿ, ಅವ್ರು ಬಂದಾಗ ಆರಾಮಾಗಿ ಕೂತ್ಕೊಳ್ಳೋವಂಥದ್ದು. ಅಂದರೆ ಅವ್ರು ಬಂದಾಗೇ ಮಾಡಿ ಅಂತಲ್ಲ, ಅವ್ರು ಬಂದಾಗೂ ಮಾಡಬೇಕು, ಡಿವೈಡ್ ಮಾಡ್ಕೋಬೇಕು. ನಾವು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ಕೂತ್ಕೊಂಬಿಟ್ರೆ ಏನು ಕೆಲಸ ಇಲ್ವೇನೋ ಇವ್ರಿಗೆ ಅಂತ ಅಂದ್ಕೊಂಡೇ ಅಂದ್ಕೋತಾರೆ. ನೆಕ್ಸ್ಟ್ ಬಂದು ನಾವು ಮಾಡೋದನ್ನು ತುಂಬ ಹೈಲೈಟ್ ಮಾಡೋಕ್ಕೆ ಹೋಗಬಾರ್ದು. ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಪದೇ ಪದೇ ಯಾವ ವಿಷಯ ಹೇಳಿದ್ರು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ಸೊ ಯಾವಾಗಲೂ ನಮ್ಮ ಕೆಲಸ ಮಾತಾಡಬೇಕು, ನಾವು ಮಾತಾಡೋದಲ್ಲ. ಅವ್ರಿಗೆ ನೋಡಿ ಅನಿಸ್ಬೇಕು, ಅಯ್ಯೋ ಎಷ್ಟು ಕ್ಲೀನ್ ಮಾಡ್ತಾಯಿದ್ದಾಳೆ, ಎಷ್ಟು ಟಯರ್ಡ್ ಆಗ್ತಾ ಇರುತ್ತೆ, ನಾನು ಹೆಲ್ಪ್ ಮಾಡಬೇಕು ಅಂತ. ನಾವು ಆಮೇಲೆ ಕ್ಲೀನಿಂಗ್ ರೊಟೀನ್ ಮಾಡ್ಕೋಬೇಕು. ಕ್ಲೀನಾಗಿ ಇಟ್ಕೊಂಡ್ರೆ ಅವ್ರಿಗೆ ಅನಿಸುತ್ತೆ, ಅಯ್ಯೋ ಮನೆ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾಳೆ, ನಾವು ಅದನ್ನು ಮೇಂಟೈನ್ ಮಾಡ್ಕೋಬೇಕು ಅಂತ. ಈಗ ನಾವೇ ನೆಗ್ಲೆಕ್ಟ್ ಮಾಡಿಕೊಂಡು ಹಿಂಗಂಗಂಗೆ ಬಿತ್ತಿದ್ದು ಹೆಂಗೋ ಇದು ಮಾಡ್ಕೊಂಬಿಟ್ರೆ, ಈಗ ನಮ್ಮ ಮನೇಲಿ ಯಾರೂ ಕೇಳೋರಿಲ್ಲ ಹೇಳೋರಿಲ್ಲ. ನಾನು ಹೇಳ್ತಾ ಇರೋದು ಏನಕ್ಕೆ ಅಂದರೆ, ಈಗ ಏನಂತಾರೆ, ಅಯ್ಯೋ ಇವ್ರು ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಏನೋ ಹೆಂಗೋ ಮಾಡ್ಕೊಂಡು ಹೋಗ್ತಿದ್ದಾಳೆ ಅಂದರೆ ಯಾರೂ ಏನೂ ಬೈಯಲ್ಲ. ಬಟ್ ನನಗೆ ಏನಕ್ಕೆ ಅನಿಸ್ತು ನಾನು ತಿಕ್ಕಬೇಕು ಮಾಡಬೇಕು ಅಂತ ಏನಕ್ಕೆ ಅನಿಸ್ತು ಹೇಳಿ? ನಾನು ಡಿಸಿಪ್ಲಿನ್ಡ್ ಆಗಿದ್ದರೆ ನನ್ನ ಮಕ್ಕಳು ಅದೇ ಕಲಿತಾರೆ. ಮನೆಯಲ್ಲೂ ಅಷ್ಟೇ, ನಾನೇ ನೆಗ್ಲೆಕ್ಟ್ ಮಾಡಿಬಿಟ್ರೆ ಮನೆಯವರು ಗಲೀಜಾಗಿ ಎಲ್ಲರೂ ಗಲೀಜೇ ಮೇಂಟೈನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಾನೇ ನೀಟ್ನೆಸ್ನ ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ಮೈಂಡ್ಸೆಟ್ ಬಂದು ನಂದು ಸ್ಟ್ರಾಂಗಾಗಿ ನಾನು ಬ್ಯುಸಿಯಾಗಿ ಇರಬೇಕು, ಯಾವುದು ಥಿಂಕ್ ಮಾಡಬಾರ್ದು, ಟೈಮ್ನ ವೇಸ್ಟ್ ಮಾಡಬಾರ್ದು. ಆದಷ್ಟು ಪ್ರತಿಯೊಂದು ದಿನವೂ ನಾನು ಪ್ರೊಡಕ್ಟಿವ್ ಆಗೇ ಇರಬೇಕು. ನಾನು ಏನೋ ಫ್ರೀಯಾಗಿ ಯಾರಿಗೂ ಇರಬಾರ್ದು. ಅಯ್ಯೋ ಇವಳು ಯಾವಾಗಲೂ ಫ್ರೀ ಇರ್ತಾಳೆ, ಏ ಇದನ್ನು ಮಾಡು ಅದನ್ನು ಮಾಡು ಅಂತ ಒಂಥರ ತಾತ್ಸಾರವಾಗಿ ನೋಡೋಕ್ಕೆ ಹೋಗಬಾರ್ದು. ಇಷ್ಟು ಮಾಡಿ ಕೂಡ ಕೆಲವ್ರು ನಮ್ಮನ್ನು ತಾತ್ಸಾರವಾಗಿ ನೋಡ್ತಾರೆ, ಅಂಥವ್ರನ್ನ ಏನೂ ಮಾಡೋಕ್ಕಾಗಲ್ಲ. ಕೆಲವು ಸತಿ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ ಲೈಫ್ನ. ಸೊ ನೆಗ್ಲೆಕ್ಟ್ ಮಾಡೋ ಥರ ನಮ್ಮ ಕೈಯಲ್ಲಿ ಏನಿರುತ್ತೆ ಅಂದರೆ ನಾವು ಹೆಂಗೆ ನಡ್ಕೋತೀವಿ ಅದನ್ನು ಇಂಪಾರ್ಟೆಂಟು. ಮಕ್ಕಳ ಸ್ಟಡೀಸ್ಗೋಸ್ಕರ ಟೈಮ್ ಕೊಡಬೇಕಾಗತ್ತೆ. ನಮ್ಮ ವರ್ಕು ಇಂಪಾರ್ಟೆಂಟು ಅಂದರೆ ಅವ್ರಿಗೆ ಅನ ಅನಲೈಸ್ ಮಾಡಿಕೊಡ್ಬೇಕು. ಮತ್ತು ಒಬ್ರು ಹಿಂದೆ ಹೋಗ್ತಾ ಇರೋದು ಅಂದರೆ ನನ್ನ ಜೊತೆ ಮಾತಾಡಿ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಓವರ್ ಪ್ರಿಫರೆನ್ಸ್ ಕೊಡುವಂಥದ್ದು ಈ ರೀತಿ ಎಲ್ಲ ಮಾಡಬಾರ್ದು. ಜಾಸ್ತಿ ಮಾತಾಡೋದು ಇದೆಲ್ಲ ಏನು ತೋರಿಸ್ಕೊಳ್ಳುತ್ತೆ ನೋಡಿ. ಅವರಾದರೂ ಬಂದು ಯಾರಾದರೂ ಮನೆಯವರು ಇದ್ದಾರೆ, ನಾವು ಏನು ಮಾಡ್ಬಿಡ್ತೀವಿ, ತುಂಬ ಪ್ರಿಫರೆನ್ಸ್ ಕೊಡೋಕ್ಕೆ. ಪ್ರಿಫರೆನ್ಸ್ ಕೊಡಿ, ಲವ್ ಮಾಡಿ, ಇಷ್ಟಪಡಬೇಕು. ಬಟ್ ಓವರ್ ಯಾವುದಾದ್ರೂ ಒಳ್ಳೆಯದಲ್ಲ. ಓವರಾಗಿ ಮಾತಾಡೋದು, ಓವರಾಗಿ ಪ್ರಿಫರೆನ್ಸ್ ಕೊಡೋದು, ಓವರಾಗಿ ಎಕ್ಸ್ಪೆಕ್ಟ್ ಮಾಡೋದು, ನನ್ನ ಜೊತೆನೇ ಇರಲಿ, ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ, ಇವೆಲ್ಲ ಮಾಡೋ ಬದಲು ಫಸ್ಟು ನಮ್ಮದೇನೋ ನಾವು ನೋಡ್ಕೋಬೇಕು. ನಮ್ಮದೇ ಆದ ಪ್ರಪಂಚದಲ್ಲಿ ಫಸ್ಟು ನಾವು ಖುಷಿಯಾಗಿರಬೇಕು. ಆಗ ಬೇರೆಯವರು ನಮ್ಮ ಪ್ರಪಂಚಕ್ಕೆ ಬಂದಾಗ ಖುಷಿಯಾಗಿರ್ತಾರೆ. ನಮ್ಮದೇ ಒಂದು ಪ್ರಪಂಚ ಇರುತ್ತೆ, ನಮ್ಮ ಕೆಲಸ. ನಾವು ಮನೇಲಿದ್ದರೂ ಏನು ಈಸಿಯಾಗಿರ್ತೀವ, ಆರಾಮಾಗಿರ್ತೀವ? ಎಷ್ಟು ಕೆಲಸ ಯೋಚನೆ ಮಾಡಿ ಬೆಳಗ್ಗೆ ಎದ್ದೇಳಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ, ಮಲಗಿದ ಮೇಲೂ ನಾವು ಥಿಂಕ್ ಮಾಡ್ತಾ ಇರ್ತೀವಿ, ನೆಕ್ಸ್ಟ್ ಡೇ ಏನು ಮಾಡಬೇಕು, ಅದಕ್ಕೆ ಏನು ಪ್ಲ್ಯಾನಿಂಗು, ಯಾವ ಟೈಮ್ಗೆ ಏನು ಹಾಕಬೇಕು, ಎಷ್ಟು ಬ್ಯುಸಿಯಾಗಿರ್ತೀವಿ. ಬಟ್ ನೋಡೋರ್ಗೆ ಮಾತ್ರ ನಾವು ಎಷ್ಟು ಫ್ರೀ ಆಗಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಸೊ ಇವತ್ತು ನೆನ್ಪಿಟ್ಕೊಳ್ಳಿ, ನಾವು ಎಷ್ಟು ಬ್ಯುಸಿಯಾಗಿದ್ದೀವಿ ಅಂತ ನಾವು ಬ್ಯುಸಿಯಾಗಿರೋದ್ರ ಜೊತೆ ಆಪೋಸಿಟ್ ಪರ್ಸನ್ಗೆ ತೋರಿಸ್ಬೇಕು. ತೋರಿಸೋದು ಅಂದರೆ ಪದೇ ಪದೇ ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ ಅಂತ ಹೇಳ್ಕೊಳ್ಳೋದಲ್ಲ. ಆ ಥರ ಹೇಳ್ಕೊಂಡ್ರೆ ತಾತ್ಸಾರನೇ ಜಾಸ್ತಿ. ನಮ್ಮ ಕೆಲಸಗಳು ತೋರಿಸ್ಬೇಕು ಅವ್ರಿಗೆ. ಮೆಡಿಟೇಷನ್ ಮಾಡಿ, ಕಡಿಮೆ ಮಾತಾಡಿ, ಸಾಂಗ್ಸ್ ಕೇಳಿ, ನಿಮಗೆ ಬೇಜಾರಾಯ್ತಾ ಫಿಲಮ್ ನೋಡಿ, ನಿಮ್ಮದೇ ಒಂದು ಪ್ರಪಂಚ ಮಾಡ್ಕೊಂಬಿಡಿ. ಅದರಲ್ಲಿ ನೋಡಿ, ಫಸ್ಟು ಒಂದು ಪ್ರಪಂಚ ಏನು ಅಂದರೆ ನಮ್ದು ನಾವು, ನಮ್ಮದೇನು, ನಂದೇನು, ನಾನು ಹೇಗೆ, ನನ್ನ ಹೆಲ್ತು, ಇದು ಒಂದು ಪ್ರಪಂಚ. ನೆಕ್ಸ್ಟ್ ಇನ್ನೊಂದು ಪ್ರಪಂಚ ನನ್ನ ಫ್ಯಾಮಿಲಿ. ಅದಕ್ಕೂ ನಾವು ಟೈಮ್ ಕೊಡಲೇಬೇಕು, ಪ್ರಿಫರೆನ್ಸ್ ಕೊಡಲೇಬೇಕು. ನಿಮಗೇನಾದ್ರು ಬೇಕಾ ಹೋಗಿ ಶಾಪಿಂಗ್ ಮಾಡಿ, ತರಕಾರಿ ತೊಗೊಬನ್ನಿ. ಎಲ್ಲದಕ್ಕೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಸೊ ಈ ರೀತಿ ನಾವು ಬ್ಯುಸಿ ಇದ್ದೀವಿ, ನಮ್ಮದೂ ಒಂದು ಲೈಫ್ ಸ್ಟೈಲ್ ಇದೆ, ನಂದು ಒಂದು ರೊಟೀನ್ ಇದೆ, ನಂದೂ ಈ ರೀತಿಯೇ ಟೈಮ್ ಸರಿಯಾಗಿ ಆಗಬೇಕು ಅಂತ ಆಪೋಸಿಟ್ ಪರ್ಸನ್ಗೆ ಅನಲೈಸ್ ಆಗಿಬಿಟ್ರೆ ಅವನಿಗೆ ಅವ್ರಿಗೇ ಅನಿಸುತ್ತೆ, ಇಲ್ಲಪ್ಪ ಇವ್ರದ್ದು ಒಂಥರ ಈ ಥರ ಶೆಡ್ಯೂಲ್ ಇದೆ, ಇವು ನನ್ನ ಹೆಂಡತಿ ಈ ಟೈಮ್ಗೆ ಈ ಕೆಲಸ ಮಾಡ್ತಾಳೆ, ಈ ಟೈಮ್ಗೆ ಎದ್ದೇಳ್ತಾಳೆ, ಇವಳನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿ ಹೋಗ್ಬಾರ್ದು, ರಾತ್ರಿ ಬೇಗ ಮಲ್ಕೊಳಕ್ಕೆ ಬಿಟ್ಬಿಡಬೇಕು. ಅವ್ರಿಗೆ ಎಷ್ಟು ಮೈಂಡ್ಸೆಟ್ಟು ಆಟೋಮೆಟಿಕ್ಕಾಗಿ ಮನೇಲಿ ಅಟ್ಮಾಸ್ಫಿಯರೇ ಚೇಂಜ್ ಆಗೋಗುತ್ತೆ. ನಿಮಗೆ ಪ್ರಿಫರೆನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಹತ್ತು ಗಂಟೆ ಆಯಿತು ನಾನು ಮಲ್ಕೊಂಬಿಡ್ಬೇಕು, ಯಾಕೆ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದೇಳಲ್ವಾ? ಅವರಿಗೆ ಗೊತ್ತಾಗಬೇಕು, ಏನೋ ಫ್ರೀ ಆಫ್ ಕಾಸ್ಟ್ ನಾವು ಮಾಡ್ತಾಯಿಲ್ಲ, ಇಷ್ಟು ಮಾಡ್ತಾಯಿದ್ದೀವಿ ಅಂದರೆ. ಹಾಗಂತ ತುಂಬ ಒರಟಾಗಿ ಮಾತಾಡೋದು ಇದಲ್ಲ. ಮನೇಲಿ ಪ್ರೀತಿನ ಮೇಂಟೈನ್ ಮಾಡ್ಕೋಬೇಕು, ಅವರು ಪ್ರೀತಿಯಿಂದ ನಿಮಗೆ ಪ್ರಿಫರೆನ್ಸ್ ಕೊಡಬೇಕು. ತುಂಬ ಫೋರ್ಸ್ಫುಲ್ಲಿನೂ ತೊಗೊಳಕ್ಕೆ ಹೋಗಬಾರ್ದು. ನೀವು ಕೆಲಸ ಮಾಡ್ತಾ ಹೋಗಿ, ನಾನು ಏನು ಹೇಳ್ತೀನಿ ಗೊತ್ತಾ, ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಿ, ಅದೇನು ಪ್ರೀತಿ ಬರಬೇಕು, ಪ್ರಿಫರೆನ್ಸ್ ಬರಬೇಕು, ಬೆಲೆ ಬರಬೇಕು, ಆಟೋಮೆಟಿಕ್ಕಾಗಿ ಮನೆಯವರಿಂದ ಬಂದೇ ಬರುತ್ತೆ. ಎಷ್ಟೋ ಸರಿ ಬರಲ್ಲ, ಬಿಟ್ಬಿಡಿ, ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಜವಾಬ್ದಾರಿ ಏನು, ಒಳ್ಳೆ ಹೆಲ್ತಿ ಫುಡ್ ಮಾಡ್ಕೊಳ್ಳಿ. ನೀವು ಇದೆಲ್ಲ ಮಾಡ್ತಾ ಇರೋದು ಅವ್ರಿಗೋಸ್ಕರ ಅಂತ ಅಂದ್ಕೊಳ್ಳೇಬೇಡಿ. ಅವ್ರಿಗೋಸ್ಕರ ಅಂದ್ಕೊಂಡ್ರೆ ತುಂಬ ದಿನ ಮಾಡೋಕ್ಕಾಗಲ್ಲ. ನನಗೋಸ್ಕರ, ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ನೆಮ್ಮದಿಗೋಸ್ಕರ. ಈಗ ನಾನು ಒಳ್ಳೆ ಅಡುಗೆ ಮಾಡಿಲ್ಲ, ಮಕ್ಳಿಗೆ ಸರಿಯಾಗಿ ಓದಿಸಿಲ್ಲ, ಮಕ್ಕಳಿಗೆ ಒಂದು ಆರೋಗ್ಯವಾಗಿ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಯಾರು ಅನುಭವಿಸೋದು? ನಾವೇ ತಾನೇ ಅನುಭವಿಸೋದು. ಎಷ್ಟು ಕೊರಗ್ತೀವಿ, ಮಕ್ಕಳು ಹುಷಾರಿಲ್ಲ ಅಂದರೆ ಎಷ್ಟು ಕೊರಗ್ತೀವಿ ನಾವು. ಅದಕ್ಕೆ ನಮ್ಮ ಕೈಯಲ್ಲೇ ಇರುತ್ತೆ ಮಕ್ಕಳ ಆರೋಗ್ಯ ನೋಡ್ಕೊಳ್ಳೋದು, ಅವ್ರ ಸ್ಟಡೀಸ್ನ ನೋಡ್ಕೊಳ್ಳೋದು. ಸೊ ಆ ರೀತಿ ನನಗೋಸ್ಕರ ನಾನು ಮಾಡ್ಕೋತಾ ಇದ್ದೀನಿ, ನನ್ನ ನೆಮ್ಮದಿಗೋಸ್ಕರ, ನನ್ನ ಖುಷಿಗೋಸ್ಕರ. ಈ ರೀತಿ ಅಂದ್ಕೊಂಡ್ರೆ ನಾನು ತುಂಬ ದಿನ ಅದನ್ನು ಲೈಫ್ ಲಾಂಗ್ ನಾನು ಮೇಂಟೈನ್ ಮಾಡ್ಕೋಬೋದು. ಈಗಲೂ ಅಷ್ಟೇ, ನಾನು ಇಷ್ಟು ಸ್ಟ್ರೈನ್ ಯಾಕೆ ತೊಗೋತಾ ಇದ್ದೀನಿ? ನನ್ನ ಕುಟುಂಬಕ್ಕೋಸ್ಕರ. ನನ್ನ ಕುಟುಂಬ ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ ಅನ್ನೋ ಮೆಂಟಾಲಿಟಿ ಬಂದುಬಿಟ್ರೆ, ಅಯ್ಯೋ ಅವ್ರಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ ಅಂತ ತಲೆಯಿಂದ ತೆಗ್ದಾಕ್ಬಿಡಿ. ಅವ್ರಿಗೋಸ್ಕರ ನಾನು ಅಡುಗೆ ಮಾಡಿದೆ, ಅವ್ರಿಗೋಸ್ಕರ ಮನೆ ಕ್ಲೀನ್ ಅಲ್ಲ, ಅದು ನಮ್ಮ ಮನೆ, ನಾನು ಕ್ಲೀನ್ ಮಾಡ್ಕೋತೀನಿ, ನನ್ನ ಖುಷಿ. ಈಗ ನಾನು ಸ್ಟ್ರೇನ್ ಆಗಿದ್ದರೂ ಏನಕ್ಕೆ ಕೆಲಸ ಮಾಡ್ತೀನಿ, ನನ್ನ ಖುಷಿ, ನನಗೆ ನೆಮ್ಮದಿ, ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಏನಕ್ಕೆ ಉಜ್ಜಿ ಉಜ್ಜಿ ತೊಳೆದೆ, ಅದು ನನ್ನ ಖುಷಿ. ಸೊ ಈ ರೀತಿ ಅನ್ಕೊತ ನಮ್ಮ ಮೆಂಟಾಲಿಟಿ ಮೈಂಡ್ಸೆಟ್ಟೇ ಚೇಂಜ್ ಮಾಡಿಬಿಟ್ರೆ ಲೈಫು ಈಸಿ ಆಗುತ್ತೆ. ಆಪೋಸಿಟ್ ಪರ್ಸನ್ಗೂ ಅನಿಸುತ್ತೆ ನಾವು ಫ್ರೀ ಆಗಿಲ್ಲ, ಬ್ಯುಸಿ ಆಗಿದ್ದೀವಿ, ನಮಗೂ ಒಂದು ಬೆಲೆ ಅಂತ ಲೈಫಲ್ಲಿ ಸಿಗ್ತಾ ಇರುತ್ತೆ. ಸೊ ಹೋಪ್ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿಂದ ಅಷ್ಟೇ ನಿಮ್ಮ ಖುಷಿಗೋಸ್ಕರ ನೀವು ಕೆಲಸ ಮಾಡಿ, ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡಿ. ಈ ರೀತಿ ರೆಡಿಯಾಗಿದ್ದೆ ಆಯಿತಾ, ನೋಡ್ತಾ ಇರ್ಬೋದು. ನನಗೆ ಇವತ್ತು ನಾನು ಹೇಳ್ತಾ ಇದ್ದೀನಲ್ಲ, ಬಾಡಿ ತುಂಬ ಸ್ಟ್ರೈನ್ ಆಗೋಗಿತ್ತು. ನಾನು ವೀಡಿಯೋದಲ್ಲಿ ತೋರಿಸಿಲ್ಲ, ಬಟ್ ಎಷ್ಟು ಪಾತ್ರೆಗಳನ್ನ ತೊಳೆದಾಕಿದ್ದೀನಿ, ಎಷ್ಟು ಬಾಕ್ಸ್ ಎಲ್ಲ ಉಜ್ಜಿ ಉಜ್ಜಿ ತೊಳೆದಿದ್ದೀನಿ. ಬಟ್ ಇನ್ನೂ ಇದ್ದಾವೆ ಆಯಿತಾ, ಇನ್ನೂ ಇದ್ದಾವೆ, ಇನ್ನೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆಮೇಲೆ ಅನಿಸ್ತು ಒಂದು ಮೂಮೆಂಟಿಗೆ ಯಾಕೋ ಫುಲ್ಲು ತಲೆ ಸುತ್ತು ಬಂದಂಗಾಯಿತು. ಆಮೇಲೆ ಅನಿಸ್ತು ಇಲ್ಲಪ್ಪ ಸ್ಟಾಪ್ ಮಾಡೋಣ, ನಾಳೆನೂ ಸ್ವಲ್ಪ ಡಿವೈಡ್ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಸಬ್ಸ್ಕ್ರೈಬರ್ ಆ್ಯಡ್ ಆಗ್ತಾಯಿದ್ದೀರಾ. ಈ ರೀತಿಯೇ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಎಷ್ಟೊಂದು ಜನ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ ನಿಮ್ಮಿಂದ, ಈ ರೀತಿಯೇ ಪ್ಲೀಸ್ ಡೈಲಿ ವೀಡಿಯೋ ಹಾಕಿ ಅಂತ ಕೇಳ್ಕೊತೀರಾ. ನನಗೂ ತುಂಬ ಇಷ್ಟ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ ನಾನು, ಒಂದಿನನೂ ಮಿಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದೂ ಒಂದು ಕಮಿಟ್ಮೆಂಟೆ. ನಾನು ಏನಾದರೂ ಅನ್ಕೋತೀನಿ ಅಂದರೆ ಎಷ್ಟೇ ಸ್ಟ್ರೇನ್ ಆಗಿದ್ದರೂ ನೀವು ನಂಬಲ್ಲ, ಫಾರ್ ಶೋರ್ ಗೊತ್ತಾ, ರಾತ್ರಿ ಒಂದುವರೆಗೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಆಯಿತಾ, ನೀವು ನಂಬಲ್ಲ. ಆ ಥರ ನನ್ನ ಕಮಿಟ್ಮೆಂಟು. ನಾನೇನಾದರೂ ಅಂದ್ಕೊಂಡ್ರೆ ಮಾಡೇ ಮಾಡ್ತೀನಿ, ಇಲ್ಲಾಂದರೆ ನಂಗೆ ನಿದ್ದೆ ಬರಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.